ಮತವ ಮಾರದಿರಿ. ರಚನೆ ರಮೇಶ್ ಗಬ್ಬೂರ್, ಹಾಡಿದವರು ಬಿ. ರೇಖಾ ವಡ್ಡರಹಟ್ಟಿ ಕ್ಯಾಂಪ್. ಓಟು ಹಾಕು ತಂದೆ ತಾಯಿ, ನಂದೊಂದು ಮಾತು ಕೇಳಿ, ಅಮ್ಮ ನಂದೊಂದು ಮಾತು ಕೇಳಿ. ಹಣ ತಗೊಂಡು ಓಟು ಹಾಕಿ ಮಾರಿಕೊಳ್ಳಬೇಡಿ, ನಿಮ್ಮನ್ನು ಮಾರಿಕೊಳ್ಳಬೇಡಿ. ಓಟು ಹಾಕೋ ತಂದೆ ತಾಯಿ, ನಂದೊಂದು ಮಾತು ಕೇಳಿ, ಅಮ್ಮ ನಂದೊಂದು ಮಾತು ಕೇಳಿ. ಹಣ ತಗೊಂಡು ಓಟು ಹಾಕಿ ಮಾರಿಕೊಳ್ಳಬೇಡಿ, ನಿಮ್ಮನ್ನು ಮಾರಿಕೊಳ್ಳಬೇಡಿ. ಪ್ರಜಾಪ್ರಭುತ್ವ ಗಟ್ಟಿಗೊಳಿಸೋದು ನಮ್ಮ ಓಟು ನೋಡಿ, ಓಟು ನಮ್ಮ ಹಕ್ಕು ನೋಡಿ. ಪ್ರಜಾಪ್ರಭುತ್ವ ಗಟ್ಟಿಗೊಳಿಸೋದು ನಮ್ಮ ಓಟು ನೋಡಿ, ಓಟು ನಮ್ಮ ಹಕ್ಕು ನೋಡಿ. ಹಾಕುವ ಓಟು ದೇಶದ ಭವಿಷ್ಯ ಎಂಬುದ ಮರಿಬೇಡಿ. ಒಳ್ಳೆಯದನ್ನು ಮಾಡುವ ಕನಸಿಗೆ ನಿಮ್ಮ ಓಟು ನೀಡಿ, ಮರೆಯದೆ ನಿಮ್ಮ ಓಟು ನೀಡಿ. ಓಟು ಹಾಕೋ ತಂದೆ ತಾಯಿ, ನಂದೊಂದು ಮಾತು ಕೇಳಿ, ಅಪ್ಪ ನಂದೊಂದು ಮಾತು ಕೇಳಿ. ಹಣ ತಗೊಂಡು ಓಟು ಹಾಕಿ ಮಾರಿಕೊಳ್ಳಬೇಡಿ, ನಿಮ್ಮನ್ನು ಮಾರಿಕೊಳ್ಳಬೇಡಿ. ದೇಶದ ಉದ್ಧಾರ ಮಾಡುವ ಬಟನ್ನು ನಿಮ್ಮ ಬೆರಳು ನೋಡಿ, ಅದನ್ನು ಯೋಚಿಸಿ ವೋಟ್ ಮಾಡಿ. ದೇಶದ ಉದ್ಧಾರ ಮಾಡುವ ಬಟನ್ನು ನಿಮ್ಮ ಬೆರಳು ನೋಡಿ, ಅದನ್ನು ಯೋಚಿಸಿ ವೋಟ್ ಮಾಡಿ. ದೇಶವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತಾರ ನೋಡಿ, ಆಸೆಯ ಮಾತಿಗೆ ಮೋಸ ಹೋಗದೆ ಗುಲಾಮರಾಗಬೇಡಿ, ನೀವು ಗುಲಾಮರಾಗಬೇಡಿ. ಓಟು ಹಾಕೋ ತಂದೆ ತಾಯಿ, ನಂದೊಂದು ಮಾತು ಕೇಳಿ, ಅಮ್ಮ ನಂದೊಂದು ಮಾತು ಕೇಳಿ. ಹಣ ತಗೊಂಡು ಓಟು ಹಾಕಿ ಮಾರಿಕೊಳ್ಳಬೇಡಿ, ನಿಮ್ಮನ್ನು ಮಾರಿಕೊಳ್ಳಬೇಡಿ. ಹಣ ಹೆಂಡ ಉಡುಗೊರೆಯ ಆಸೆಯ ಪಡಬೇಡಿ, ಪವಿತ್ರ ಮತದಾನ ಮಾಡಿ. ಹಣ ಹೆಂಡ ಉಡುಗೊರೆಯ ಆಸೆಯ ಪಡಬೇಡಿ, ಪವಿತ್ರ ಮತದಾನ ಮಾಡಿ. ನೋಟಿಗಾಗಿ ಓಟು ಎನ್ನುವ ಮಾತನ್ನು ಮರೆತು ಬಿಡಿ. ಮತವೆಂಬುದು ಅದು ಮಾತೆಯ ಸಮಾನ, ಮಾರಿಕೊಳ್ಳಬೇಡಿ, ನಿಮ್ಮನ್ನು ಮಾರಿಕೊಳ್ಳಬೇಡಿ. ಓಟು ಹಾಕೋ ತಂದೆ ತಾಯಿ, ನಂದೊಂದು ಮಾತು ಕೇಳಿ, ಅಮ್ಮ ನಂದೊಂದು ಮಾತು ಕೇಳಿ. ಹಣ ತಗೊಂಡು ಓಟು ಹಾಕಿ ಮಾರಿಕೊಳ್ಳಬೇಡಿ, ನಿಮ್ಮನ್ನು ಮಾರಿಕೊಳ್ಳಬೇಡಿ, ನಿಮ್ಮನ್ನು ಮಾರಿಕೊಳ್ಳಬೇಡಿ, ನಮ್ಮನ್ನು ಮಾರಿಕೊಳ್ಳಬೇಡಿ.